ನಾವು ನಮ್ಮ ಸತತ ಪ್ರಯತ್ನದಿಂದ ನಮ್ಮ ಕ ಶಿಕ್ಷಕರು ಮತ್ತು ಪ್ರದೀಪ್ ಸರ್ ಅವರ ಉತ್ತಮ ಕೆಲಸದಿಂದ ನಮಗೆ ಇಷ್ಟು ಮಾರ್ಕ್ಸನ್ನು ತೆಗೆಯೋಕೆ ಅವಕಾಶ ಸಿಕ್ಕಿದೆ. ಅವರ ಎಫರ್ಟಿಗೆ ಇದು ಸ್ವಲ್ಪ ಕಡಿಮೆನೇ, ಆದರೆ ಇನ್ನೂ ಜಾಸ್ತಿ ತೆಗಿಬೇಕಿತ್ತು. ನೀವು ಅವರ ಆಸೆನ ಪರಿಪೂರ್ಣ ಮಾಡ್ತೀರಾ ಅಂದ್ಕೊಳ್ತೀನಿ. ಎಲ್ಲರಿಗೂ ಶುಭಗಳು.
ಪ್ರದೀಪ್ ಸರ್ ಅವರು ನಮಗೆ ತುಂಬ ಎಲ್ಪ್ ಮಾಡಿದ್ದಾರೆ. ಅಂದರೆ ಏನೇ ನಮಗೆ ಪ್ರಾಬ್ಲಮ್ ಇದ್ದರೂ ಡೈರೆಕ್ಟಾಗಿ ಸರ್ ಹತ್ರ ಹೇಳ್ತಾಯಿದ್ವಿ, ಅವರೇ ಎಲ್ಲ ಕ್ಲಿಯರ್ ಮಾಡೋಕ್ಕೆ ಎಲ್ಪ್ ಮಾಡ್ತಾಯಿದ್ರು. ಸೊ ನೀವು ಏನೇ ಡೌಟ್ ಇದ್ದರೂ ಸರ್ ಹತ್ರ ಕೇಳಿ, ಎಲ್ಲ ಎಲ್ಪ್ ಮಾಡ್ತಾರೆ. ಸೊ ನೀವು ನಮ್ಗಿಂತ ಜಾಸ್ತಿ ತೆಗೀರಿ ಅಂತ ಹೇಳಿ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ನಾವು ಓದೋದಕ್ಕೆ ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ನಾವು ಕನ್ನಡ ಮೀಡಿಯಮಿಂದ ಬಂದ್ರೂ ಎಲ್ಲ ಟೀಚರ್ಸು ನಮಗೆ ಅರ್ಥ ಆಗದೆ ಇದ್ರೂ ತುಂಬ ಅವರೇ ಸ ನಮ್ಗೆ ಕೇರ್ ಮಾಡಿಬಿಟ್ಟು ತುಂಬ ಹೇಳ್ಕೊಟ್ಟಿದ್ದಾರೆ. ಪ್ರದೀಪ್ ಸರ್ ಆದ್ರೂ ಅಷ್ಟೇ, ನಮ್ಗೆ ಏನೇ ತೊಂದರೆ ಬಂದ್ರೂ ಎಲ್ಲನೂ ಕ್ಲಿಯರ್ ಮಾಡಿಬಿಟ್ಟು ತುಂಬ ಸಪೋರ್ಟ್ ಮಾಡಿದ್ದಾರೆ. ಅದರಿಂದನೇ ನಾವು ಇಷ್ಟು ಮಾರ್ಕ್ಸ್ ತೆಗಿಯೋಕ್ಕಾಗೈತೆ. ನೀವು ಇನ್ನೂ ಸ್ವಲ್ಪ ಜಾಸ್ತಿ ತೆಗೀರಿ ಅಂತ ಹೇಳ್ಬಿಟ್ಟು ನಾನು.
ಸ್ವೀಕರಿಸೋದಕ್ಕೆ ಬಂದಿರತಕ್ಕಂಥ ಕಾಲೇಜಿನ ಪ್ರತಿಭಾನ್ವಿತ ವಿದ್ಯಾರ್ಥಿಗಳೇ ಹಾಗೂ ನನ್ನ ಪ್ರೀತಿಯ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳೇ, ಕಾಲೇಜು ರಿಸಲ್ಟ್ ಅಂದ ತಕ್ಷಣ ಯಾವಾಗಲೂ ಕೂಡ ಒಂದು ಉತ್ಸಾಹ ಮತ್ತು ಅದು ಉತ್ಸುಕತೆ ಜಾಸ್ತಿ ಇರ್ತಾ ಹೋಗಿರುತ್ತೆ. ಎರಡು ಸಾವಿರದ ಹದಿನೆಂಟನೇ ಇಸ್ವಿನಲ್ಲಿ ಕಾಲೇಜಿನ ಪ್ರಾರಂಭ ಮಾಡಿದಾಗ ಒಂದು ಆತಂಕ ಇತ್ತು, ಬಟ್ ಆದರೆ ಒಂದು ಕಾನ್ಫಿಡೆಂಟ್ ಇತ್ತು. ಕಾಲೇಜಿನ ನಾನು ಮಾಡ್ತಿದ್ದೆ, ಏನಕ್ಕೆ ನನಗೆ ಬ್ಯಾಕ್ಗ್ರೌಂಡ್ ಇದ್ದಿದ್ದೇ ಟೀಚಿಂಗ್ ಪ್ರೊಫೆಷನ್ನಲ್ಲಿ. ಸೊ ಹಾಗಾಗಿ ಎರಡು ಸಾವಿರದ ಹದಿನೆಂಟರಲ್ಲಿ ಕಾಲೇಜ್ ಪ್ರಾರಂಭ ಮಾಡಿದಾಗ chanraypatna ದ ಎಲ್ಲ ಪೋಷಕರು ಕೂಡ ತುಂಬ ನಂಬಿಕೆ ಇಟ್ಟು ಪ್ರಥಮ ಪಿ ಯು ಸಿಗೆ ನೂರ ಎಪ್ಪತ್ತೈದು ಜನನ ಅವತ್ತು ಅಡ್ಮಿಷನ್ ಮಾಡಿಸಿದ್ರು. ಅಡ್ಮಿಷನ್ ಆದಮೇಲೆ ಭಯ ಜಾಸ್ತಿ ಆಯಿತು, ಇವ್ರ ನಂಬಿಕೆ ಹೇಗೆ ಉಳಿಸ್ಕೊಳ್ಳೋದು ಅಂತ ಅಂದ್ಬಿಟ್ಟು. ಹಾಗಾಗಿ ತುಂಬ ಹಾರ್ಡ್ ವರ್ಕ್ ಮಾಡಿದ್ವಿ, ಸತತವಾಗಿ ನಡ್ಕೊಂಡು ಬಂದಿದ್ದೀವಿ. ಆರು ವರ್ಷನ ಮುಗಿಸಿ ಏಳನೇ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಐದು ರಿಸಲ್ಟ್ಗಳನ್ನ ಕೊಟ್ಟಿದ್ದೀವಿ. ಹೆಮ್ಮೆಯಿಂದ ಹೇಳ್ಕೊಳ್ಳೋದಕ್ಕೆ ನನಗೆ ಖುಷಿ ಆಗ್ತಾ ಇದೆ. ಐದು ವರ್ಷಗಳ ರಿಸಲ್ಟ್ಗಳಲ್ಲೂ ಕೂಡ ನಾನು ಕನ್ಸಿಸ್ಟೆನ್ಸಿನ ನಮ್ಮ ಕಾಲೇಜು ಮೇಂಟೈನ್ ಮಾಡ್ತಾ ಇದೆ. ಕಾಮರ್ಸ್ ವಿಭಾಗದಲ್ಲಿ ಕಳೆದ ಐದು ವರ್ಷಗಳಲ್ಲೂ ಕೂಡ ನಾವು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ನ ಕೊಡ್ತಾ ಇದ್ದೀವಿ. We are the only college in entire district we are giving hundred percent result. ಇದ್ರ ಜೊತೆಗೆ ಇಡೀ ಐದು ವರ್ಷದ ರಿಸಲ್ಟ್ನ ತಗೊಂಡಾಗ ಸುಮಾರು ಒಂದು ಎಂಟುನೂರಿಂದ ಒಂಬೈನೂರು ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳು ಓದೋಗಿದ್ದಾರೆ. ನಾನು ಎಸ್ ಎಸ್ ಎಲ್ ಸಿನಲ್ಲಿ ಸಪ್ಲಿಮೆಂಟರಿ ಎಕ್ಸಾಮಲ್ಲಿ ಪಾಸ್ ಆದಂಥ ವಿದ್ಯಾರ್ಥಿಗಳು ಕೂಡ ಅಡ್ಮಿಷನ್ ಕೊಟ್ಟಿದ್ವಿ. ಈಗ ನಮ್ಮಲ್ಲಿ ಕೇವಲ ಐದು ವರ್ಷದ ರಿಸಲ್ಟಲ್ಲಿ, ಓವರ್ ಆಲ್ ರಿಸಲ್ಟಲ್ಲಿ ನಾಲ್ಕೇ ಮಕ್ಕಳು ವಿದ್ಯಾರ್ಥಿಗಳು ಫೇಲ್ ಆಗಿರೋದು. ನಾನು ಈ ವರ್ಷದ ರಿಸಲ್ಟ್ ಹೇಳ್ತಾ ಇಲ್ಲ, ಟೋಟಲ್ ಐದು ವರ್ಷದ ರಿಸಲ್ಟಲ್ಲಿ ಐದು ವರ್ಷದ ರಿಸಲ್ಟಲ್ಲಿ ಕೇವಲ ನಾಲ್ಕು ಮಕ್ಕಳುಗಳನ್ನ ಮಾತ್ರ ಫೇಲ್ ಆಗಿದ್ದಾರೆ. ಅದು ಟೆಕ್ನಿಕಲ್ ಎರರ್ಗೆ, ಕಾಲೇಜಿಗೆ ಸರಿಯಾಗಿ ಬರ್ದನೆ ಆ ರೀಸನ್ಗೆ ಫೇಲ್ ಆಗಿದ್ದಾರೆ ಹೊರತು ಇವತ್ತು ನಮ್ಮ ಪೋಷಕರುಗಳಿಗೆ, ನಮ್ಮ ಚನ್ನರಾಯಪಟ್ಟಣದ ಪೋಷಕರಿಗೆ ಒಂದು ಆತ್ಮವಿಶ್ವಾಸ ಬೆಳೆದಿದೆ. ಚನ್ನರಾಯಪಟ್ಟಣದ ಮಂಗಳೂರು ಪಿ ಯು ಕಾಲೇಜಿಗೆ ಮಕ್ಕಳುಗಳನ್ನ ಸೇರಿಸಿದ್ರೆ ಡಿಸಿಪ್ಲಿನ್ ಆಗಿರ್ತಾರೆ, ನಮ್ಮ ಮಕ್ಕಳು ಎರಡು ವರ್ಷ ಸೇಫ್ ಆಗಿರ್ತಾರೆ ಅನ್ನೋ ಕಾನ್ಫಿಡೆನ್ಸ್ನ ನಾವು ಮಂಗಳೂರು ಪಿ ಯು ಕಾಲೇಜವರು ಪೋಷಕರಿಗೆ ನೀಡಿದ್ದೀವಿ ಅಂತ ಹೇಳ್ಕೊಳ್ಳೋದಕ್ಕೆ ಇವತ್ತು ನಮಗೆ ಹೆಮ್ಮೆ ಅನಿಸ್ತದೆ. ಸೊ ಅದರ ಜೊತೆಗೆ ಈ ವರ್ಷ ಕಾಮರ್ಸ್ ವಿಭಾಗದಲ್ಲಿ ತಾಲೂಕ್ ಟಾಪರ್, ಹೋದ ವರ್ಷನೂ ಕೂಡ ನಾವು ಕಾಮರ್ಸ್ ವಿಭಾಗದಲ್ಲಿ ತಾಲೂಕ್ ಟಾಪರ್ ಕೊಟ್ಟಿದ್ವಿ. ಈ ವರ್ಷ ಐನೂರ ಎಂಬತ್ತೈದು ಅಂಕಗಳಿಗೆ ಶಮಂತ್ ತಾಲೂಕ್ ಟಾಪರ್ ಆಗಿದ್ದಾನೆ. ಅದರ ಜೊತೆಗೆ ನಮ್ಮ ವಿದ್ಯಾರ್ಥಿಗಳು ಸಂದೀಪ್ ವಿಜ್ಞಾನ ವಿಭಾಗದಲ್ಲಿ ಐನೂರ ಎಂಬತ್ತು ಅಂಕಗಳನ್ನ ಗಳಿಸಿದ್ದಾನೆ. ಐನೂರ ಎಪ್ಪತ್ತು ನಮ್ಮ ಯಶಾಂಕ್ ಶಶಾಂಕ್ ಐನೂರ ಎಂಬತ್ತು ಅಂಕಗಳನ್ನ ಗಳಿಸಿದ್ದಾನೆ. ಸಂದೀಪ್ ಐನೂರ ಎಪ್ಪತ್ತೊಂಬತ್ತು ಅಂಕಗಳನ್ನ ಗಳಿಸಿದ್ದಾನೆ. ಸೊ ಅವರೆಲ್ಲ ಮಾದರಿಯಾಗಿದ್ದಾರೆ. ಮತ್ತೆ ಇವತ್ತು ಬೋರ್ಡ್ ಎಕ್ಸಾಮ್ ಆಗಲೇ ಆನಂದಣ್ಣವ್ರು ಹೇಳ್ದಂಗೆ board exam, to be frank with ನಾನು ಕಾಲೇಜ್ ಸೆಕ್ರೆಟರಿಯಾಗಿ ಹೇಳ್ಬೇಕು ಏನೋ ಗೊತ್ತಿಲ್ಲ, ಬೋರ್ಡ್ ಎಕ್ಸಾಮ್ಗಿಂತ ಇಂಪಾರ್ಟೆಂಟು ಜಾಸ್ತಿ ಇಂಪಾರ್ಟೆನ್ಸ್ ಕಾಂಪಿಟೇಟಿವ್ ಎಕ್ಸಾಮಿನೇಷನ್. ಇದನ್ನು ಕೂಡ ನಾವು ಪ್ರೂವ್ ಮಾಡಿದ್ವಿ. ಏನಕ್ಕೆ ಅಂತಂದ್ರೆ ಮಂಗಳೂರಿಗೆಲ್ಲ ಹೋಗಿ ಮೂರು ಲಕ್ಷ ನಾಲ್ಕು ಲಕ್ಷ ಕಟ್ಟಿ ಆಮೇಲೆ ಮೆಡಿಕಲ್ ಸೀಟ್ ಸಿಗುತ್ತೋ ಇಲ್ವೋ ಅನ್ನೋ ಡೌಟಲ್ಲಿ ಇರಬೇಕಾದ್ರೆ ಗೌರ್ಮೆಂಟ್ ಕಾಲೇಜಲ್ಲಿ ಓದಿ, ನಮ್ಮ ಕಾಲೇಜಿಗೆ ಗೌರ್ಮೆಂಟ್ ಸ್ಕೂಲ್ನಲ್ಲಿ ಓದಿ, ಆಮೇಲೆ ಪಿ ಯು ಸಿಗೆ ನಮ್ಮ ಕಾಲೇಜಿಗೆ ಜಾಯ್ನ್ ಆಗಿ ನಂತರ ಮೆಡಿಕಲ್ಗೆ ನೀಟ್ನ ಕ್ಲಿಯರ್ ಮಾಡಿ. ಹೋದ ವರ್ಷ ಮೂರು ಜನ ವಿದ್ಯಾರ್ಥಿಗಳು ನೀಟ್ ಕ್ಲಿಯರ್ ಮಾಡಿದ್ರು. ಅದ್ರಲ್ಲಿ ನಿಗ್ವೇಳಿನಲ್ಲಿ ಗೌರ್ಮೆಂಟ್ ಸ್ಕೂಲ್ನಲ್ಲಿ ಓದಿರೋ ಹುಡುಗ, ಗೌರ್ಮೆಂಟ್ ಗರ್ಲ್ಸ್ ಹೈಸ್ಕೂಲಲ್ಲಿ ಓದಿರ್ತಕ್ಕಂಥ ಹುಡುಗಿ, ಮಧ್ಯಮ ವರ್ಗದ ಕುಟುಂಬದ ವಿದ್ಯಾರ್ಥಿಗಳಿಗೂ ಕೂಡ ಚನ್ನರಾಯಪಟ್ಟಣದ ತಾಲೂಕು ಮಟ್ಟದ ಕಾಲೇಜಿನಲ್ಲೂ ಕೂಡ ವಿದ್ಯಾರ್ಥಿಗಳಿಗೆ ಕಡಿಮೆ ಶುಲ್ಕದಲ್ಲಿ ಮೆಡಿಕಲ್ನ ಕ್ಲಿಯರ್ ಮಾಡ್ತಕ್ಕಂಥ ಕೆಪಾಸಿಟಿನ ಮಂಗಳೂರು ಪಿ ಯು ಕಾಲೇಜು ತುಂಬಿದೆ ಅಂತಂದ್ರೆ ನಮಗೆ ಕೂಡ ಹೆಮ್ಮೆ ಅನಿಸ್ತದೆ. ನಾನೆಲ್ಲರಿಗೂ ಕೂಡ ನಮ್ಮ ಶಿಕ್ಷಕ ವರ್ಗದವ್ರಿಗೆ, ಎಫರ್ಟ್ ಆಗ್ತಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆಲ್ಲರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸೋದಕ್ಕೂ ಈ ಸಂದರ್ಭವನ್ನ ಬಳಸ್ಕೊತಾ ಇದ್ದೀನಿ. ಅದರ ಜೊತೆಗೆ ನೀವು ಕೂಡ ಪ್ರಥಮ ಪಿ ಯು ಸಿಯಿಂದ ದ್ವಿತೀಯ ಪಿ ಯು ಸಿಗೆ ಬಂದಿದ್ದೀರಾ. ಈಗಲಿಂದಲೇ ಅದಕ್ಕೆ ಪ್ರಾಮಾಣಿಕವಾಗಿ ಎಫರ್ಟನ್ನು ಹಾಕಿದರೆ ನಿಮ್ಮ ಸೀನಿಯರ್ಸ್ಗಳಿಗಿಂತಲೂ ಕೂಡ ಉತ್ತಮವಾದಂಥ ರಿಸಲ್ಟ್ನ ಕಟ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಹೋಗುತ್ತೆ. ಅದ್ರ ಜೊತೆಗೆ ಆಗಲೇ ಹೇಳಿದೆ, ದ್ವಿತೀಯ ಪಿ ಯು ಸಿಗೆ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಜಾಸ್ತಿ ಒತ್ತು ಕೊಡಬೇಕು ಅಂತ ಅಂದ್ಬಿಟ್ಟು ಆನಂದನ ಹೇಳಿದ್ರು. ಅದನ್ನ ನಾವು ಈ ಸರಿ ಬೇರೆ ಥರ ಪ್ಲಾನ್ ಮಾಡಿದ್ದೀವಿ. ಮಧ್ಯಾಹ್ನದ ಮೇಲೆ ಕಂಪ್ಲೀಟ್ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಗಳನ್ನ ಪ್ಲಾನ್ ಮಾಡ್ತಾ ಇದ್ದೀವಿ. ಮಧ್ಯಾಹ್ನದೊತ್ತು ಇನ್ನು ಜೂನಿಂದ ಕಂಪ್ಲೀಟ್ ಆಗಿ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಗಳಿಗೆ ನಿಮಗೆ ಒತ್ತು ಕೊಡ್ತಾ ಇದ್ದೀವಿ. ಅದ್ರ ಜೊತೆ ಕಾಂಪಿಟೇಟಿವ್ ಎಕ್ಸಾಮ್ ಅಂತಂದ್ರೆ ಕೇವಲ ಸಿ ಇ ಟಿ ನೀಟ್ ಅಷ್ಟೇ ಅಲ್ಲ, ಯು ಪಿ ಎಸ್ ಸಿ ಎಕ್ಸಾಮಿನೇಷನ್ಗಳು, ಕೆ ಪಿ ಎಸ್ ಸಿ ಎಕ್ಸಾಮಿನೇಷನ್ಗಳು, ಕೆ ಎ ಎಸ್ ಮತ್ತು I A S ಎಕ್ಸಾಮಿನೇಷನ್ಗಳಿಗೆ ಅದಕ್ಕೂ ಕೂಡ ಜಾಸ್ತಿ ಒತ್ತನ್ನು ನೀವು ಕೊಡ್ಕೋಬೇಕು. ಏನಕ್ಕೆ ಅಂದ್ರೆ ಆ ಎಕ್ಸಾಮ್ಗಳನ್ನ ನಮ್ಗೆಲ್ಲ ಕಬ್ಬಿಣದ ಕಡಲೆ ಅಂತ ಸುಮ್ಮನಾಗ್ಬಿಟ್ಟಿದ್ದಾರೆ. ಪ್ರತಿ ತಾಲೂಕಲ್ಲೂ ಕೂಡ, ಪ್ರತಿ ಹಾಸನದಲ್ಲೂ, ಹಾಸನದ ಕೆಲವು ತಾಲೂಕುಗಳಲ್ಲಿ, arsikere, sakleshpura ದಲ್ಲಿ ಮಿನಿಮಮ್ ಇಬ್ಬರು ಮೂರು ಜನ I A S pass ಮಾಡ್ತಾ ಇದ್ದಾರೆ. I A S K S pass ಮಾಡಿ ಒಳ್ಳೆ ಹೆಸರನ್ನು ತಂದಿದ್ದಾರೆ. ಹಾಗಾಗಿ I A S K S ಕೂಡ ನೀವು ಈಗಲಿಂದಲೇ ಪ್ರಿಪರೇಷನ್ ಮಾಡ್ಕೊಂಡ್ರೆ ಒಳ್ಳೆ ನಿಮ್ಮ ಪ್ರ ಪ್ರತಿಭೆಯನ್ನು ತೋರಿಸೋದಕ್ಕೆ ಅನುಕೂಲ ಆಗ್ತಾ ಹೋಗುತ್ತೆ. ಕಾಲೇಜಿಗೂ ಕೂಡ ಹೆಸರು ಬರ್ತದೆ, ನಿಮ್ಮ ಪೇರೆಂಟ್ಸ್ಗೂ ಕೂಡ ಹೆಸರು ಬರುತ್ತೆ ಅನ್ನೋದು ನನ್ನ ಅಭಿಲಾಷೆ. ಸೊ ಹಾಗಾಗಿ ಮತ್ತೊಮ್ಮೆ ನಮ್ಮ ಎಲ್ಲ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಶುಭಾಶಯವನ್ನು ಕೋರ್ತಾ, ನೀವು ಕೂಡ ಅವ್ರಿಗಿಂತ ಹೆಚ್ಚು ಅಂಕಗಳನ್ನು ಗಳಿಸಿ ನಿಮ್ಮ ಕಾಲೇಜಿಗೆ ಮತ್ತು ನಿಮ್ಮ ಪೋಷಕರಿಗೆ ಕೀರ್ತಿಯನ್ನು ತನ್ನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ.
ನೂರಕ್ಕೆ ನೂರು ಅಂಕಗಳನ್ನ ಪರ್ಸೆಂಟೇಜ್ನ ತೆಗೆದಿರೋದು. ಇದು ಆರನೇ ವರ್ಷ ತುಂಬಿ ಏಳನೇ ವರ್ಷ ಕಾಲಿಡ್ತಾ ಇದೆ ಮಂಗಳೂರು ಪಿ ಯು ಕಾಲೇಜ್. ಅದರಲ್ಲಿ ಶ್ರಮ ನಮ್ಮ ಬೋಧಕರು, ನಮ್ಮ ಪ್ರದೀಪ್ ಸರ್ದು ಇರ್ಬೋದು, ನಮ್ಮ ಎಲ್ಲ ಶಿಕ್ಷಕರೊಂದರದ್ದು ಭಾಳ ಶ್ರಮ ಇದೆ. ಅದಕ್ಕಿಂತಲೂ ಹೆಚ್ಚಾಗಿ ನಿಮ್ಮದು ಶ್ರಮ ಜಾಸ್ತಿ ಇದೆ. ಮಕ್ಕಳ, ನಾನು ಹೇಳೋದಿಷ್ಟೇ, ನೀವು ಕ ಕಷ್ಟಪಟ್ಟು ಓದಬೇಡಿ, ಯಾರೂ ಇಷ್ಟಪಟ್ಟು ಓದಿ. ಏನು ಇನ್ನು ಇಪ್ಪತ್ನಾಲ್ಕು ಗಂಟೆ ನೀವು ಓದಬೇಕು ಅಂತಲ್ಲ, ಆಟ ಆಡ್ಕೊಂಡು ಟಿ ವಿ ನೋಡ್ಕೊಂಡೆಲ್ಲ ಕ್ರೀಡಾ ಇದು ಮಾಡ್ಕೊಂಡು ಓದ್ಬೋದು. ಯಾಕೆ ಇದು ಹೇಳ್ತಾ ಇದ್ದೀನಿ ಅಂದರೆ, ನಾನು ಓದಬೇಕಾದ್ರೆ ನನಗೆ ಕಷ್ಟ ಆಯಿತು. ಅವತ್ತು ನಾನೇನೋ ಹೀರೋ ಪೆನ್ ಹದಿನೈದು ರೂಪಾಯಿ, ಅವತ್ತು ಹೀರೋ ಪೆನ್ನ ನಾನು ಜೋಬಲ್ಲಿ ಇಟ್ಕೊಂಡು ನಾನೇ ಶ್ರೀಮಂತ. ಅವತ್ತು ನಮ್ಮ ತಂದೆ ಒಂದು ಪೆನ್ ಕೊಡ್ಸೋಕ್ಕೂ ನಾಲ್ಕು ಏಟ್ನ ತಿಂದು ಪೆನ್ ಪೆನ್ ತೆಗೆಸ್ಕೊತಾ ಇದ್ದೀವಿ. ರೆನಾಲ್ಡ್ ರೆನಾಲ್ಡ್ ಅಂದರೆ ಅವತ್ತು ಹತ್ತು ರೂಪಾಯಿ ಪೆನ್ ಅದು. ಅವತ್ತು ನಾನು ಕಾಮರ್ಸಲ್ಲಿ ನಾನು ಬಿ ಕಾಮು ಪದವೀಧರ, ನಾನು ಸೆಕೆಂಡ್ ಪಿ ಯುಲಿ ತೊಂಬತ್ತೆಂಟು ಪರ್ಸೆಂಟೇಜ್ ತೆಗೆದಿದ್ದೆ. ಸಿ ಎ ಮಾಡೋಕ್ಕೆ ಇಲ್ಲಿಂದ ಚೆನ್ನೈಗೆ ಹೋಗ್ಬೇಕಾಯ್ತು. ಅವತ್ತು ಯಾವುದೂ ಇಲ್ಲ ನಮ್ಮ ಕರ್ನಾಟಕದಲ್ಲಿ ಸಿ ಎ ಇತ್ತಿಲ್ಲ, ಚಾರ್ಟರ್ಡ್ ಅಕೌಂಟ್ ಒಂದು ಓದೋಕ್ಕಿತ್ತಿಲ್ಲ ಮಕ್ಕಳೇ. ಅವತ್ತು ಐನೂರು ರೂಪಾಯಿ ದುಡ್ಡಿತ್ತಿಲ್ಲ, ಕಣ್ಣಲ್ಲಿ ನೀರು ಬರುತ್ತೆ ನನಗೆ. ಐನೂರು ರೂಪಾಯಿ ದುಡ್ಡಿತ್ತಿಲ್ಲ ನಾನು ಮದ್ರಾಸ್ಗೆ ಹೋಗಿ ಸಿ ಎ ಮಾಡೋದಕ್ಕೆ. ನಿಮಗೆಲ್ಲ ಕೊಟ್ಟಿದ್ದಾರೆ ನಿಮ್ಮ ತಂದೆ ತಾಯಿ, ನಿಜ ಸುಳ್ಳು? ನಿಮಗೆಲ್ಲನೂ ಕೊಟ್ಟಿದ್ದಾರೆ, ನೀವು ಕೇಳಿದ್ದಿಲ್ಲ ಅನ್ನಲ್ಲ. ಅದನ್ನೇ ನೀವು ಕೊಡ್ಬೇಕು, ಅದು ಓದಿನ ಮುಖಾಂತರ ನೀವು ಕೊಡ್ಬೇಕು. ಈಗ ನೀವು ಓದ್ತಾ ಇರೋ ಮಕ್ಕಳುಗಳು ದಯವಿಟ್ಟು ಹೇಳ್ತಾ ಇದ್ದೀನಿ, ತಮ್ಮಲ್ಲಿರೋ ಜಲಸಿ ಬಿಟ್ಟು ನೀವು ಯಾವುದೇ ಸಿಬ್ಬಂದಿವರೆಗೆ ನೀವು ಏನೇ ಡೌಟ್ ಬಂದರೂ ನೀವು ಇಪ್ಪತ್ತು ನೀವು ಸ್ಕೂಲಿನ ಅವರೊಳಗೆ ಏನು ಕೇಳಿದ್ರು ಅವ್ರಿಲ್ಲ, ಯಾರೂ ಇಲ್ಲ ಅನ್ನಲ್ಲ. ಹೆಂಗೆ ಭಯ ಭಯ ಪಡಬೇಡಿ, ಹಠ ತೊಟ್ಟು ಕೇಳಿ, ಸರ್ ಇದು ನನಗೆ ಅರ್ಥ ಆಯ್ತಲ್ಲ ಕೇಳಿ, ನನಗೆ ಅದರ ವಿವರಣೆ ಮಾಡಿಕೊಡಿ. ಯಾಕೆ ಹೇಳ್ತಾರೆ, ನೀವೆಲ್ಲ ಭವಿಷ್ಯದ ರೂವಾರಿಗಳು, ನಿಮ್ಮಲ್ಲಿನ ಒಂದು ಪ್ರತಿಭೆನ ಹೊರಹಾಕ್ಬೇಕು ನೀವು. ಹಿಂಜರಿಕೆ ಬೇಡ ಅದರಲ್ಲಿ. ನಿಮಗೆ ಮನೇಲಿ ಕುಸ್ತಿ ಮಾಡಿ ತ ಅಪ್ಪ ಅಮ್ಮ ಅಕ್ಕ ತ ಅಕ್ಕ ಅಣ್ಣ ತಮ್ಮ ಅವ್ರ ಜೊತೆ ನೀವು ಗಲಾಟೆ ಮಾಡ್ಕೊಂಡ್ರೆ ನಡೆಯುತ್ತೆ. ಆದರೆ ನಿಮ್ಮ ವಿದ್ಯೆ ಬಗ್ಗೆ ಹೋರಾಟ ಮಾಡಿ. ನಾನು ಮೊದಲೇ ಹೇಳಿದೆ, ಕಷ್ಟಪಟ್ಟು ಯಾವತ್ತೂ ಓದಬೇಡಿ ಮಕ್ಕಳೇ. ಕಾಟಾಚಾರಕ್ಕೆ, ಕಾಟಾಚಾರ ಅಂತೀವಿ ನಾವು ಕ ನಮ್ಮ ಹಳ್ಳಿ ಭಾಷೆಯಲ್ಲಿ. ಓ ತಡೆಯಪ್ಪ, ನಮ್ಮ ನಮ್ಮ ಅಪ್ಪ ನೋಡ್ತಾರೆ, ನಮ್ಮ ಮಾಸ್ಟರ್ ನೋಡ್ತಾರೆ, ಬುಕ್ಕಿಂಗ್ ಇಟ್ಕೊಳ್ಳೋದು ಮನಸ್ಸೆಲ್ಲೋ ಅವ್ರಿಗೆ ಇರುತ್ತೆ, ಎಲ್ಲೋ ಇರುತ್ತೆ ಮನಸ್ಸು. ಇಷ್ಟಪಟ್ಟು ಓದಿ, ಒಂದು ಗಂಟೆ ಓದಿ ಸಾಕು, ಇಷ್ಟಪಟ್ಟು ಓದಿ, ನೀವು ಗೆಲ್ತೀರ. ದಯವಿಟ್ಟು ನೀವೇನಾದರೂ ಈಗ ನಮ್ಮ ಈ ಸಂಸ್ಥೆಗೆ ನೀವು ಕೊಡಬೇಕಾದ ಕೊಡುಗೆ ಗುರುದಕ್ಷಿಣೆ ಇದೆ. ನಿಮ್ಮ ಪ್ರತಿಭೆನ ಹೊರಹಾಕಿ ಇನ್ನೂ ಅತ್ಯುತ್ತಮವಾದ ಅಂಕಗಳನ್ನು ಕೊಟ್ಟು ಈ ಸಂಸ್ಥೆ ಇನ್ನೂ ಮುಂದಿನ ಭವಿಷ್ಯದಲ್ಲಿ ಉಜ್ವಲಾಗಿ ಬೆಳಿಬೇಕು ಅಂತ ಒಂದು ಆಸೆ. ಅದರಲ್ಲೂ ನನ್ನ ನನ್ನ ಆತ್ಮೀಯರು ಮತ್ತು ಹಿತೈಷಿಗಳು ಆದಂಥ ಪ್ರದೀಶ್ವರಿಗೆ ಒಂದು ಮನವಿ ಮಾಡ್ತೀನಿ. ನನಗೆ ಒಂದು ಸ್ಟೇಟ್ ಲೆವೆಲೆಲ್ಲ ನೂರಕ್ಕೆ ನೂರು ತೆಗಿಬೋದು ಈಗ, ಆದರೆ ಕಾಂಪಿಟೇಟಿವ್ ಎಕ್ಸಾಮ್ ಜೆ ಇ ಇರ್ಬೋದು, ಜೆ ಇ ಮೇನ್ಸ್ ಇರ್ಬೋದು, ಸಿ ಇ ಟಿ ಇರ್ಬೋದು, ನೀಟ್ ಇರ್ಬೋದು, ಇನ್ನು ಎಕ್ಸ್ಟ್ರಾ, ಅದಕ್ಕೆ ದಯವಿಟ್ಟು ಒತ್ತು ಕೊಡಿ. ನಮ್ಮ ಮಕ್ಕಳಲ್ಲಿ ಯಾರಾದರೂ ಒಬ್ಬರು ಡಾಕ್ಟ್ರು, ಇಂಜಿನಿಯರು, ನಮ್ಮೊಂದು ಈಗ ನೂರ ನಲವತ್ತು ಮಕ್ಕಳು ಯಾರು ಒಂದು ನಲವತ್ತು ಜನ ಆಯ್ತು ಅಂದರೆ ನಿಮ್ಮ ಮಂಗಳೂರು ಪಿ ಯು ಕಾಲೇಜಿಗೆ ಒಂದು ಕಿರೀಟ ತೊಡಿಸ್ದಂಗೆ. ದಯವಿಟ್ಟು ಮಕ್ಕಳೇ, ಇವತ್ತಿನ ಎಕ್ಸಾಮ್ ಆಗೆಲ್ಲ ಸ್ಟೇಟ್ ಸಿಲೆಬಸ್ ಇತ್ತು, ಈಗೆಲ್ಲ ಸ್ಟೇಟ್ ಸಿಲೆಬಸ್ಸೇ. ಅದ್ರಲ್ಲಿ ನೀವು ನೂರಕ್ಕೆ ನೂರು ತೆಗೆದ್ರೆ ಏನು ಪ್ರಯೋಜನ ಇಲ್ಲ. ಸಿ ಇ ಟಿಲಿ ಡುಮ್ಕಿ ಹೊಡೆದು ನೀನು ಇದ್ಕೋಬೇಕಾಗುತ್ತೆ ಡಿಗ್ರಿಗೆ. ನೀವು ಯಾವ್ದಾದ್ರು ಒಂದು ತಾಂತ್ರಿಕ ಯಾ ಎಲ್ಲ ಇಂಜಿನಿಯರೇ ಆಗಬೇಕು, ಡಾಕ್ಟ್ರೇ ಆಗಬೇಕು ಅಂತ ಹೇಳ್ತಾ ಇಲ್ಲ. U P S C coaching ಹೋಗಿ, ಯು ಪಿ ಎಸ್ ಸಿ ನೂರ ಮೂವತ್ತೆಂಟು ಎಕ್ಸಾಮ್ಗಳಿರ್ತವೆ, ಯಾವ್ದಾದ್ರು ಒಂದಕ್ಕೆ ನೀವು ನೀವು ದಾಟ್ಬೋದು. ಆದರೆ ಈಗಲಿಂದಲೇ ನಮ್ಮ ಸ ನಮ್ಮ ಸರ್ ಹೇಳಿದ್ರು ನನಗೆ ಹೋದ ಸಲ ಬಂದಾಗ, ಅಲ್ಲಿ ಅಂಬೇಡ್ಕರ್ ಭವನದಲ್ಲಿ ಒಂದು ಫಂಕ್ಷನ್ ಮಾಡಿದಾಗ, ಇಲ್ಲ ಆನಂದ, ನಾನು ಇವರಿಗೆ ಫಸ್ಟ್ ಪಿ ಯುಯಿಂದಲೇ ನಾನು ಕಾಂಪಿಟೇಟಿವ್ ಎಕ್ಸಾಮ್ನ ಅವ್ರಿಗೆ ಏನು ತುಂಬಬೇಕು ಅದು ತುಂಬ್ತೀನಿ, ನಾನು ಲಾಸ್ ಆದರೂ ಪರವಾಗಿಲ್ಲ, ಮಕ್ಕಳುಗಳ ಭವಿಷ್ಯ ಮುಖ್ಯ ಅಂತ ಹೇಳಿದರು. ಅದರಿಂದ ಮಕ್ಕಳೇ, ದಯವಿಟ್ಟು ಇನ್ನೊಂದು ಸಲ ನಿಮ್ಮಲ್ಲಿ ಕೇಳ್ಕೊತೀನಿ, ನಮಗೆ ನಮ್ಮ ಒಡ ಹುಟ್ಟಿದಿರೋ ಇಲ್ಲ ನಮ್ಮ ಹೊಟ್ಟೆಲಿ ಹುಟ್ಟಿರೋ ನನಗೆ ಗೊತ್ತಿಲ್ಲ, ನೀವೆಲ್ಲ ನಮ್ಮ ಮಕ್ಕಳೇ, ನಿಮ್ಮ ಭವಿಷ್ಯ ಮುಖ್ಯ. ಇನ್ನೊಮ್ಮೆ ಮಗದೊಮ್ಮೆ ಹೇಳ್ತೀನಿ, ಕಷ್ಟಪಟ್ಟು ಯಾರೂ ಓದಬೇಡಿ, ಇಷ್ಟಪಟ್ಟು ಓದಿ, ನೀವು ಗೆಲ್ತೀರ, ನಿಮ್ಮ ಮಾತನ್ನು ಗಣನೆಗೆ ತಾಳಿ ನೀವು ಅಂತ ಹೇಳಿ ಈ ಸಂಸ್ಥೆ.